ಇಲ್ಲಿ ನಮ್ಮ ಸಣ್ಣ ಅಣ್ಣಾರ ಅದಾರ ನೋಡ್ರಿ ಇಲ್ಲಿ. ಬರ್ರಿ ಕೇಳೋಣ. ಅಣ್ಣಾರ, ನಿಮ್ ಹೆಸರು ಏನ್ರಿ? ಇಲ್ಲ ಅಂದ್ರ ಮತ್ ತೋರ್ಸಕ್ ಹಾಕಿದ್ದಿಲ್ಲ. ಆದಷ್ಟು ಸ್ನೇಹಿತರೆ ಇಲ್ಲೊಂದ್ ಜೊತೆ ಎತ್ತದ ನೋಡ್ರಿ. ಅಣ್ಣ, ಇದು ಕಿಲ್ಲಾರಿನಾ?
ಹ್ಞೂ ರೀ.
1.20.
ಹಾಂ,
ಹಾ ಹಾ ಓಕೆ. ಇಲ್ಲ ನೋಡ್ರಿ, ಇಲ್ಲಿ ಕೆಂದ ಎತ್ತ ಮಸ್ತ್ ಅದ ನೋಡಾಕ. ಎಲ್ಲ ಆಲ್ ರೌಂಡ್ರ್ ಅಣ್ಣಾರ, ಆಲ್ ರೌಂಡ್ರ್ ಅಂತ ನೋಡ್ರಿ ಇಲ್ಲಿ.
ಎಲ್ಲ ಆಲ್ರೌಂಡ್. ಹಾ, 8 ಬಟ್ ಬಿಟ್ಟಿರ್ಬೇಕ್ರಿ.
8 ಬಟ್ ಬಿಟ್ಟಿರ್ಬೇಕು.
ಹಾ, ಈ ಸುಳಿ ಇರ್ಬೇಕ್ರಿ.
ಸರಿ ಅಣ್ಣ, ಸರಿ.
ಇದು ಫೋರ್ ಪಾಲಿಸ್ ಅಂತ, Four polish.
ಏನ್ರಿ? Four polish. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾವು ರಾಣೆಬೆನ್ನೂರಿನ ಎತ್ತಿನ ಪ್ಯಾಟಿಗೆ ಬಂದವಿ. ಒಳ್ಳೆ ಚೆನ್ನಾಗಿರೋ ಎತ್ತು ಬಂದವು ಇವತ್ತು ಮಾರ್ಕೆಟ್ನಾಗ ನೋಡ್ರಿ ಇಲ್ಲಿ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಅಣ್ಣಾರಿಗೆ ಎಲ್ಲರಿಗೂ, ಏನೇನ್ ರೇಟ್ ನಡ್ದಾವ ಇವತ್ತಿನ ಎತ್ತಿನ ಅಂತಂದು. ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತು, ಒಳ್ಳೆ ಎತ್ತು. ಬರ್ರಿ ಅಣ್ಣಾರಿಗೆ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣಾರ, ಇದು ಎಷ್ಟು ಹಲ್ಲಿ ನೋಡ್ರಿ?
ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕು ಹಲ್ಲು. ಓಕೆ. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
1.20.
1.20.
ಹಾಂ,
ಹಾ ಹಾ ಓಕೆ. ಆಮೇಲೆ ಸುಳಿ ಸೂತ್ರದ್ದೆಲ್ಲ ಎಲ್ಲ ಸರಿ ಐತಿ, ಏನು ಸಮಸ್ಯೆ ಇಲ್ಲ?
ಸರಿ ಐತಿ, ಎಲ್ಲ ಸರಿ ಅದಾವ, ಏನಿಲ್ಲ.
ಹಾ ಹಾ ಎಷ್ಟಂದ್ರೆ 1.20?
ಹಾಂ
1.20 ಅಂತ ನೋಡ್ರಿ. ಒಳ್ಳೆ ಹಳ್ಳಿ ಕಾರ್ ಎತ್ತ, ನಾಲ್ಕಲ್ಲಲ್ರಿ?
ಹಾಂ, ಹಳ್ಳಿ ಬಾ. ನಾಲ್ಕಲ್ಲ.
ಹಾ ಹಾ ಫೈನಲ್ ಎಷ್ಟಕ್ಕೆ ಬಂದ್ರಿ ಕೊಡೋದ?
1.10 ಬಂದ್ರೆ ಕೊಡೋದು.
1.10 ಬಂದ್ರ ಕೊಡೋದು. ಯಾವ್ರಾರ?
ಹಾಂ, ನಾವು ಕೊಡ ಕೊಡ
ಕೊಡದವ್ರ. ಏನ ಎತ್ತಿನ ವ್ಯಾಪಾರಸ್ಥರ?
ವ್ಯಾಪಾರಗಾರ.
ಓಕೆ, ನಿಮ್ದು ನಂಬರ್ ಹೇಳ್ರಿ, ಬೇಕಾದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರ.
ಫೋನ್ ಇಲ್ಲ.
ಫೋನ್ ಇಲ್ಲ. ಸರಿ ಸರಿ, ಓಕೆ ರೀ. ಇಲ್ಲಿ ನೋಡ್ರಿ, ಇನ್ನೊಂದ್ ಜೊತೆ ನೋಡ್ರಿ ಸ್ನೇಹಿತರೆ, ಹಿಂಗ ಅಕ್ಕಪಕ್ಕ ಎತ್ ನಿಂತಿರ್ತಾವು.
ಹೇ
ಹಿಂದ ಕಾಲ್ ತೋರ್ಸಾಕ, ಹಿಂದಿಂದ ತೋರ್ಸಾಕ, ನಡಿಸಿ ತೋರ್ಸಾಕ ಬಹಳ ಕಷ್ಟ ಆಕತಿ.
ಹೇಳ್ತಾರ ಅವ್ರು.
ಚಾನ್ಸ್ ಸಿಕ್ಕವ್ ಮಾತ್ರ ತೋರ್ಸ್ಬೋದು, ಎಲ್ಲಾ ಎತ್ತಿನೂ ತೋರ್ಸಾಕ ಆಗಲ್ಲ. ಅಣ್ಣ ನಮಸ್ಕಾರ ರೀ.
ಹೇಳ್ರಿ.
ಅಣ್ಣ, ಎಷ್ಟಲ್ಲಿ ನೀವು?
ಹೋರಿ.
ಎಷ್ಟಲ್ಲಿ ನೀವು?
ಕಡೆಯಲ್ರಿ, ಕಡೆಯಲ್.
ಕಡೆ ಅಲ್ಲ. ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
1.5 ರೀ.
ಒಂದು ಐದು ಫೈನಲ್?
ಫೈನಲ್ 98 ರೀ.
98. ನಿಮ್ಮ ಹೆಸರು?
ನವೀನ್ ರೀ.
ನವೀನ್. ಆಮೇಲೆ ಸುಳಿ ಸೂತ್ರದ್ದೆಲ್ಲ ಏನೈತೆ? ಸುಳಿ ಸೂತ್ರ ಎಲ್ಲ ಕ್ಲಿಯರ್ ಐತೆ?
ಎಲ್ಲ ಸುದ್ದ ಐತ್ರಿ, ಎಲ್ಲ ಕರೆಕ್ಟ್ ಐತ್ರಿ, ಕ್ಲಿಯರ್ ಐತಿ.
ಎಲ್ಲ ಕ್ಲಿಯರ್. ಸರಿ. ಏನ ರೈತರ ವ್ಯಾಪಾರಸ್ಥರು?
ರೈತ್ರಿ ನಾವು.
ರೈತರು.
ಹಾಂ ರೀ.
ಸರಿ ಅಣ್ಣ. ನವೀನ್ ಅಲ್ರಿ?
ಹಾಂ, ನವೀನ್ ರೀ.
ಓಕೆ, ನಿಮ್ದು ನಂಬರ್ ಹೇಳ್ರಿ ಅಣ್ಣ ಇದ್ರೆ.
76 76 77 48 44.
76 76 77 48 44.
ಹಾಂ.
ಓಕೆ ಅಣ್ಣ, ಸರಿ. ನೋಡ್ಕೊಂಬಿಡ್ರಿ ಇಲ್ಲಿಂದನ, ಇಲ್ಲಿಂದ ಆಗಲ್ಲ. ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತ. ಇಲ್ಲಿ ನಮ್ಮ ಸಣ್ಣ ಅಣ್ಣಾರ ಅದಾರ ನೋಡ್ರಿ ಇಲ್ಲಿ. ಬರ್ರಿ ಕೇಳೋಣ. ಅಣ್ಣಾರ, ನಿಮ್ ಹೆಸರು ಏನ್ರಿ?
ಪುನೀತ್ ರೀ.
ಆ
ಪುನೀತ್ ಪುನೀತ್.
ಪುನೀತ್. ಯಾವ್ರಿ?
ಕಮ್ದೋಡ್.
ಕಮ್ದೋಡಾರ. ಓಕೆ. ಎಷ್ಟಲ್ಲ ಅದ್ರಿ ಎತ್ತ?
ಕಡೆಯಲ್ಲ.
ಕಡೆ ಅಲ್ಲ. ಓಕೆ, ಏನ್ ಹೇಳ್ತೀರಿ ರೇಟ್?
1 ಲಕ್ಷ.
1 ಲಕ್ಷ. ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
96.
96. ಎಷ್ಟ?
95 ರೀ.
95.
ಹ್ಞೂ ರೀ.
ಹ್ಮ್ ಹ್ಮ್ ಓಕೆ. ಯಾವ್ರಾರ ನೀವು?
ಕಮ್ದೋಡ್.
ಕಮ್ದೋಡಾರೇನ್ರಿ? ಓಕೆ ಸರಿ.
ತರ್ರಿ ಇಲ್ಲ ಎತ್ ನೋಡ್ಕೊಂಬಿಡ್ರಿ. ಏನ ಬಿದ್ದತಿ ಅಲ್ಲಿ, ಹಂಗಾಗಿ ಎತ್ ಸ್ವಲ್ಪ ಸರ್ಸ್ಯಾರ, ಹಂಗಾಗಿ ನಿಮಗೆ ಬ್ಯಾಕ್ ಸೈಡ್ ತೋರ್ಸಾಕತ್ತಾನಿ, ಇಲ್ಲ ಅಂದ್ರ ಮತ್ ತೋರ್ಸಕ್ ಹಾಕಿದ್ದಿಲ್ಲ. ಆದಷ್ಟು ಸ್ನೇಹಿತರೆ ಹಿಂದಿಂದ ಕಾಲಾಗ್ಲಿ ಎಲ್ಲ ತೋರ್ಸಕ್ ಪ್ರಯತ್ನ ಮಾಡ್ತೇವೆ, ಯಾಕಂದ್ರೆ ಮಾರ್ಕೆಟ್ ಅಲ್ಲ ಅಕ್ಕಪಕ್ಕ ಎಲ್ಲ ಬೇರೆ ಎತ್ ನಿಂತಿರ್ತಾವು, ಎಲ್ಲಾ ಎತ್ತಿಗೂ ಹಿಂದಿಂದ ಹೋಗಿ ಕಾಲ್ಗಿಲ್ ತೋರ್ಸಕ್ ಆಗಲ್ಲ. ಆದಷ್ಟು ಯಾವಾಗ ಸಾಧ್ಯ ಆಕತಿ ಅವನ್ನ ತೋರ್ಸೋದು. ಬರ್ರಿ ಅಣ್ಣಾರಿ ಮಾಹಿತಿ ಕೇಳೋಣ. ಅಣ್ಣಾರ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ರಮೇಶ್.
ಎಷ್ಟು?
ರಮೇಶ್.
ರಮೇಶ್ ಅಣ್ಣ. ಓಕೆ, ಯಾವ
ನಿಟ್ಟೂರು. ನಿಟ್ಟೂರು.
ನಿಟ್ಟೂರಾರ. ಓಕೆ, ಎಷ್ಟು ಜೊತೆ ಇವತ್ತು ಎತ್ತು?
ಒಂದ ಜೊತೆ ರೀ, ಒಂದ ಜೊತೆ.
ಇದ ಒಂದ್ ಜೊತಿನ? ಸರಿ ಅಣ್ಣ, ಓಕೆ. ಎಷ್ಟು ಅಲ್ಲಿನು?
ಇವು ಕಡೆ ಅಲ್ರಿ, ಕಡೆ ಅಲ್ಲ.
ಕಡೆ ಅಲ್ಲ. ಓಕೆ, ವ್ಯಾಪಾರ ಏನ್ ಹೇಳ್ತೀರಿ?
90,000.
ಹಾ,
90.
90. ಓಕೆ, ಫೈನಲ್
85 ಕೊಡು.
85ಕ್ಕೆ ಬಂದ್ರ ಬಿಡೋದು ಫೈನಲ್. 85ಕ್ಕೆ ಬಂದ್ರ ಬಿಡ್ತಾರಂತ ನೋಡ್ರಿ ಫೈನಲ್ ಅಣ್ಣಾರ. ಓಕೆ, ಆಮೇಲೆ ಸುಳಿ ಸೂತ್ರದ ಏನೈತ್ರಿ ಅಣ್ಣ?
ನಮಗೆ ಅದ್ರ ಮಾಹಿತಿ ಅಲ್ರಿ, ನಾವು ರೈತರು.
ಹಾ, ಅಲ್ಲ ಸುಳಿ ಸೂತ್ರ ಎಲ್ಲ ಕ್ಲಿಯರ್ ಐತೆ?
ಎಲ್ಲ ಕರೆಕ್ಟ್ ಐತ್ರಿ.
ಓಕೆ ಸರಿ, ನಿಮ್ದು ನಂಬರ್ ಹೇಳೋಣ.
87 87 22 20 22 54 75 93.
80 87 72 87 22 54 75 93. ಓಕೆ ಅಣ್ಣ, ಸರಿ. ಅಲ್ಲಿ ನೋಡಿದ್ರೆ ಹಿಂದೆ ಎತ್ತ ಹಾರ್ತ ಇಂಥವೆಲ್ಲ ಸಿಚುವೇಶನ್ ಹಾಕಿರ್ತಾವ ಎತ್ತಿನ ಮಾರ್ಕೆಟ್ನಾಗ, ಹಂಗಾಗಿ ನಮ್ಮ ಹುಷಾರಿಗಾಗಿ ನಾವು ವಿಡಿಯೋ ಮಾಡ್ಬೇಕಾಗಿರ್ತೈತಿ. ಓಕೆ, ಇಲ್ಲೊಂದ್ ಜೊತೆ ಅದಾವು ಎತ್ತು. ಇಲ್ಲಿ ನೋಡ್ರಿ, ಇಲ್ಲೊಂದ್ ಜೊತೆ ಬ್ಯಾಕ್ ಸೈಡ್ ನೋಡ್ರಿ, ಬ್ಯಾಕ್ ಸೈಡ್ ಇಷ್ಟ ತೋರ್ಸಕ್ ಆಗದು, ಎಷ್ಟ್ ಆಕತಿ ಅಷ್ಟ್ ನೋಡ್ಕೊಂಬಿಡ್ರಿ. ಆಮೇಲೆ ಅಣ್ಣರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಅಣ್ಣ ನಮಸ್ತೆ. ನಮಸ್ತೆ ರೀ ಅಣ್ಣ, ನಿಮ್ಮ ಹೆಸರು?
ಚಂದ್ರಗೌಡ ಅಂತೇಳಿ. ಚಂದ್ರಗೌಡ.
ಚಂದ್ರಗೌಡ. ಯಾವ ಊರಣ್ಣ?
ನಮ್ದು ಹಿರೇಹುಲ್ಲಾಳ.
ಹಿರೇ ಉಳ್ಳಾಳ್. ಓಕೆ, ಎಷ್ಟು ಸಲ ನೋಡೋಣ ಎತ್ತು?
ಎಲ್ಲ ಬೈಗುಡಿ ಇದಾವಣ್ಣ.
ಕಡೆ ಅಲ್ಲ?
ಹಾಂ,
ಸರಿ ಅಣ್ಣ, ಓಕೆ. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
ಅವಕ್ಕೆ 95 ಹೇಳ್ತಾವ.
95 ಅಣ್ಣ. ಫೈನಲ್
85 ಆದ್ರೆ ಕೊಡೋದಣ್ಣ.
85ಕ್ಕೆ ಫೈನಲ್ ಕೊಡ್ತೀರಿ. 85ಕ್ಕಾದ್ರೆ ಫೈನಲ್ ಕೊಡ್ತಾರಂತ ನೋಡ್ರಿ ಎತ್ತಿವು. ಓಕೆ, ಚೆನ್ನಾಗದು, ಅಡ್ಡಿ ಇಲ್ಲ. ಸರಿ, ಸರಿ. ಈ ಕಡೆ ಬಂದು ನೋಡ್ರಿ, ಇಲ್ಲಿ ಹಿಂಗೆಲ್ಲ ಎತ್ತು ಬರ್ತಿರ್ತವು, ಭಾರಿ ಸಮಸ್ಯೆ ಎತ್ತಿನ ಪೇಟ್ಯಾಗ. ಇದೆ ಮತ್ ಬಂದು ಅಲ್ಲಿ ಇವೇನ್ರ ಹಾರ್ ಬಿಟ್ಟು ಅಂದ್ರೆ ಈಗ ಮೈ ಮೇಲೆ ಮುಗ್ದ ಹೋದ್ ಕತಿ. ಈಗ ಹಿಂಗಿರ್ತಾವ ಸಿಚುವೇಶನ್. ಹಂಗಾಗಿ ನೋಡ್ರಿ ಈಗ ಮತ್ತೆ ಆ ಕಡೆಗೆ ಹೋಗಕ್ ಕಾಯ್ಬೇಕು ಈಗ. ಅಣ್ಣ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಎಲ್ಲ ನೀಟ್ ಅದಾವಣ್ಣ.
ಎಲ್ಲ ನೀಟ್ ಅದು, ಎಲ್ಲ ಕ್ಲಿಯರ್, ಏನ್ ಸಮಸ್ಯೆ ಇಲ್ಲ ಹಂಗಾರೆ ಸುಳಿ ಸೂತ್ರದ್ದು.
ಇಲ್ಲ ಇಲ್ಲ ಇಲ್ಲ,
ಓಕೆ ಅಣ್ಣ, ರೈತರ ವ್ಯಾಪಾರಸ್ಥರು?
ನಾವು ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಾ ಅಣ್ಣ? ನಿಮ್ದು ಒಂದು ನಂಬರ್ ಹೇಳ್ರಿ.
8971 08 3438.
8971 08 3438. ಸರಿ ಅಣ್ಣ, ಓಕೆ. ಚಂದ್ರಗೌಡ ಅಂದ್ರಲ್ರಿ, ಯಾವ ಉಳ್ಳಾಳ ಅಂದ್ರಿ?
ಹ್ಞೂ, ನಮ್ಮದು ಅಲ್ಲಿ ಹಾನಗಲ್ ತಾಲೂಕು ಹಿರೇಹುಲ್ಲಾಳ.
ಹಿರೇ ಉಳ್ಳಾಳ, ಹಾನಗಲ್ ತಾಲೂಕು. ಸರಿ ಅಣ್ಣ, ಓಕೆ ರೀ, thanks ಅಣ್ಣ. ಸ್ನೇಹಿತರೆ ಇಲ್ಲೊಂದ್ ಜೊತೆ ಎತ್ತದ ನೋಡ್ರಿ ಅಣ್ಣ, ಇದು ಖಿಲ್ಲಾರಿನಾ?
ಹ್ಞೂ ರೀ.
ಅಲ್ಲ, ಖಿಲ್ಲಾರಿ ಎತ್ ನೋಡ್ರಿ ಇವು. ನೋಡ್ಬಿಡ್ರಿ, ಬ್ಯಾಕ್ ಸೈಡ್ ನೋಡೋರಿಗೆ ಎಷ್ಟ್ ಆಕತಿ ಅಷ್ಟ್ ತೋರಿಸ್ತಾನೆ ನೋಡ್ಬಿಡ್ರಿ. ಬ್ಯಾಕ್ ಸೈಡ್ ಹಿಂಗ ಸಿಚುವೇಶನ್ ಅದ ನೋಡ್ರಿ, ಎರಡು ಎತ್ತು ಬ್ಯಾಕ್ ಸೈಡ್ ಕಿಲ್ಲಾರಿ ಎತ್ತು.
ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಅಲ್ಲಾ ಬಕ್ಷ ಮೂಗೂರ್ ಅಂತಾರೆ.
ಅಲ್ಲಾ ಬಕ್ಷ
ಮೂಗೂರ್ ಮೂಗೂರ್.
ಮೂಗೂರು. ಯಾವ ಊರಣ್ಣ?
ನಾವು ಸಾತನಹಳ್ಳಿ.
ಸಾತೇನಹಳ್ಳಿ.
ಹಾಂ,
ಓಕೆ ಅಣ್ಣ, ಸರಿ. ಇದು ಒಂದೇ ಜೊತೆನ ತಂದಿದ್ವಿ ಇವತ್ತು ಎತ್ತು?
ಹ್ಞೂ ರೀ, ಎರಡು ಜೊತೆ ರೀ.
ಸರಿ ಅಣ್ಣ, ಎರಡು ಜೊತೆ. ಅವು ಕಿಲ್ಲಾರಿನ ಅವು ಹಳ್ಳಿಕಾರ?
ಅದು ಹಳ್ಳಿಕಾರ, ಅದು ಒಂದು
ಹಳ್ಳಿಕಾರ. ಇವು ಕಿಲ್ಲಾರಿ. ಯಾವ ಕೊಟ್ರೆ ಅದಾವ?
ಅದಾವ ಅದಾವ ರೀ.
ಅದಾವ. ಓಕೆ ಅಣ್ಣ. ಅಣ್ಣ ಅಲ್ಲಾಗೇನದಾವ ಇವು?
ಅಲ್ಲಾಗ ಕಡೆ ಅಲ್ಲ.
ಕಡೆ ಹಲ್ಲು.
ಹ್ಞೂ,
ಕಡೆ ಹಲ್ಲು. ಆ ವ್ಯಾಪಾರ ಆಯ್ತು ರೀ?
ವ್ಯಾಪಾರ 1.10.
1.10
ಹಾಂ,
ಅಣ್ಣ, 1.10 ವ್ಯಾಪಾರ. ಓಕೆ, ಫೈನಲ್
ಫೈನಲ್ 90 ಬಿಡೋದು.
90ಕ್ಕೆ ಬಂದ್ರ ಬಿಡೋದು, 90 ಬಂದ್ರ ಬಿಡೋದು. ಆಮೇಲೆ ಸುಳಿ ಸೂತ್ರದ ಏನೈತ್ರಿ ಮಾಹಿತಿ?
ಎಲ್ಲ ಏನು ತೆಗಿಯಂಗಿಲ್ಲ, ಹೆಂಗದಾವ, ಭಾಳ ಚಂದ ಅದಾವ.
ಎಲ್ಲ ನೀಟ್ ಎಕ್ದಮ್ ಸ್ವಚ್ಛ. ಓಕೆ ಅಣ್ಣ, ಸರಿ. ಆಮೇಲೆ ನಿಮ್ದು ನಂಬರ್ ಹೇಳ್ರಿ ಅಣ್ಣ.
ನಂಬರ್ ನಮ್ಗೆ ಹೇಳಕ್ ಬರಂಗಿಲ್ಲ ರೀ.
ಹೌದ್ರಾ? ಇರ್ಲಿ ಅಣ್ಣ, ನೀವು ಏನು ಎಲ್ಲ ಪ್ರತಿ ಮಾರ್ಕೆಟ್ಗೂ ಬರ್ತೀರಲ್ಲ, ಎಲ್ಲ ಹೋಗ್ತೀರಲ್ಲ?
ಹೌದು ಹೌದು, ಆಸ್ಬ ಗಿಸ್ಬ ಎಲ್ಲ ಬರ್ತಾವ.
ಸರಿ, ಯಾವ್ಯಾವ ಹೋಗ್ತೀರಾ?
ಹಾಂ,
ಓಕೆ ಅಣ್ಣ, ಸರಿ. ನಿಮ್ಮ ಹೆಸರು ಏನಂದ್ರೆ ಅಲ್ಲಾ ಬಕ್ಷ ಅಲ್ಲ?
ಅಲ್ಲಾ ಬಕ್ಷಿ.
ಅಲ್ಲಾ ಬಕ್ಷ ಅಣ್ಣಾರ ಅಂತ ನೋಡ್ರಿ ಅವರು. ಓಕೆ ಅಣ್ಣ, ಸರಿ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಎತ್ತದವು, ಇವನ್ ತೋರಿಸ್ತಾನೆ ನಿಮಗೆ ಜಸ್ಟ್ ಫ್ರಂಟ್ ಇಂದ ಬರೀ ಎತ್ ನೋಡ್ರಿ ಸಾಕು, ಭಾರಿ ಅದಾವ ಇವು. ಬ್ಯಾಕ್ ಸೈಡ್ ಮಾಡತ್ತಾನೆ ನೋಡ್ರಿ. ನಿಮಗೆ ಏನೇನ್ ನೀವು ನಿಮ್ ಲೆಕ್ಕದಾಗ ಏನೇನ್ ಅನ್ಕಂತೀರಿ. ಓಕೆ, ಇಲ್ವೋ ನೋಡ್ರಿ ಹಿಂಗದಾವ ಇವು. ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ. ಅಣ್ಣಾರ ಈ ಕಡೆನ ಹೋಗ್ಬಿಡ್ರಿ. ಅಣ್ಣಾರ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನೌಸರ್ ಖಾನ್.
ನೌಸರ್ ಖಾನ್. ಯಾವ ಅಣ್ಣ?
ನಾವು ಹಿರೇಕೆರೂರು ತಾಲೂಕು ಕಚ್ವಿ.
ಹಿರೇಕೆರೂರು ತಾಲೂಕ್ ಕಚ್ವ್ಯಾರೇನ್ರಿ?
ಹಾ,
ಸರಿ ಅಣ್ಣ, ಇವು ಎತ್ತು ಬಾಳ ಏಕದಮ್ ಬರಬ್ಬರಿ ದಪ್ಪದವು. ಇವು ಯಾವ ತಳಿ ಇವು?
ಇವು ನಂಬ್ರಿ ನಂಬ್ರಿ.
ನಮ್ರಿ ತಳಿ ಏನ್ರಿ ಇವು? ಹಿಂಗರ್ಲಿ ಹಿಂಗರ್ಲಿ, ನಮ್ರಿ ತಳಿ ಅಂತ ನೋಡ್ರಿ ಇವು.
ಹಾ
ಡಿಫ್ರೆಂಟ್ ಆಗದವು ಬರೋಬ್ಬರಿ. ಓಕೆ ಅಣ್ಣ, ಕಚ್ವ್ಯಾರ ಅಲ್ರಿ?
ಹೌದು.
ಹಲ್ಲ ಏನದವ್ರಿ?
ಹೇ ಕಡೆ ಅಲ್ಲ.
ಕಡೆ ಅಲ್ಲ.
ಹಾ,
ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ?
ಅವಾಗ 1.20,
1.20 ಫೈನಲ್
1.15.
1.15 ಅಂತ ನೋಡ್ರಿ. ಆಮೇಲೆ ಸುಳಿ ಸೂತ್ರದ್ದು ಏನ್ ಸಮಸ್ಯೆ ಇಲ್ಲ.
ಏನಿಲ್ಲ, ಏನ್ ತಪ್ಪಿಲ್ಲ.
ಹಾ ಹಾ, ಚಕ್ಡಿಗಾದ್ರೂ ಉಳ್ಬೋದು.
ನರ್ವಂತ ಬ್ಯಾಸ ಮಾಡೋದು.
ಹಾ, ನಡೀತೈತಲ್ಲ? ಓಕೆ ನೋಡ್ರಿ, ಬರೋಬ್ಬರಿ ಅದು ಎತ್ತು. ಅಣ್ಣ ವ್ಯಾಪಾರಸ್ಥರ ರೈತರು?
ನಾವು ವ್ಯಾಪಾರ ಮಾಡೋರು.
ವ್ಯಾಪಾರ ಮಾಡ್ಯಾರ ಅಣ್ಣ. ನಿಮ್ದೊಂದು ನಂಬರ್ ಹೇಳ್ರಿ ವ್ಯಾಪಾರಸ್ಥ ಆದ್ರೆ.
9108.
9108 9108 91 ಹೇಳ್ರಿ ಹೇಳ್ರಿ.
ಹಾ, ತಡಿ ತಡಿ.
9108 75 58 96.
75 58 96.
ಓಕೆ ಅಣ್ಣ, thanks. ಸ್ನೇಹಿತರೆ ನೋಡ್ರಿ, ಇಲ್ಲೊಂದ್ ಜೊತೆ ಅದಾವು. ನೋಡ್ರಿ ಇಲ್ಲಿ ಬ್ಯಾಕ್ ಸೈಡ್ ನೋಡ್ಬಿಡ್ರಿ, ನಿಮಗೆ ಏನ್ ನೋಡ್ಬೇಕು. ಬ್ಯಾಕ್ ಸೈಡ್ ನೋಡ್ರಿ, ಚೆನ್ನಾಗದಾವ ಎತ್ತು. ನೋಡ್ಕೊಂಬಿಡ್ರಿ ಎಲ್ಲ. ತಮ್ಮ ನಮಸ್ತೆ, ನಿಮ್ಮ ಹೆಸರು?
ಅಣ್ಣ. ಬಸವರಾಜ್ ಅಣ್ಣ.
ಹಾ, ಬಸವರಾಜ.
ಬಸವರಾಜ್.
ಯಾವ್ರವ್ರ?
ಕಜ್ರಣ್ಣ.
ಕಜ್ರಾರೇನ?
ಅಣ್ಣ.
ಓಕೆ ತಮ್ಮ, ಇವು ಎಷ್ಟು ಇನ್ನು?
ಎರಡಲ್ಲ ಅದಾವಣ್ಣ.
ಎರಡಲ್ಲ?
ಅಣ್ಣ.
ಎರಡಲ್ಲ ಅಂತ ನೋಡ್ರಿ. ಎತ್ತು ಯಾರಿಗಾರ ಲಾಂಗ್ ಟೈಮ್ ಯೂಸಿಗೆ ಆದ್ರೆ ಓಕೆ, ಚೆನ್ನಾಗದವು, ಯೂಸ್ ಮಾಡ್ಬೋದು, ತಗೋಬೋದು ಇದು. ಅಪ್ಪಿ ರೇಟ್ ಏನು ಹೇಳ್ತಿ?
ರೇಟ್ 1.20 ಹೇಳ್ತಾನೆ.
1.20. ಆಮೇಲೆ ಫೈನಲ್ ಬಂದ್ರೆ ಎಲ್ಲಿ ಮಟ್ಟ ಬಿಡೋದು?
ಫೈನಲ್ ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ, 5-10 ಸಾವಿರ ರೂಪಾಯಿ.
ಎಷ್ಟು? 5-10 ಸಾವಿರ ಹೆಚ್ಚು ಕಮ್ಮಿ ಆಕತಿ. ಓಕೆ, ಆಮೇಲೆ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವ.
ಎಲ್ಲ ಕರೆಕ್ಟ್ ಅದಾವ.
ಓಕೆ, ಎಲ್ಲ ಕರೆಕ್ಟ್ ಐತೆ ಅಂತ ನೋಡ್ರಿ ಸುಳಿ ಸೂತ್ರ. ತಮ್ಮ, ನೀವು ವ್ಯಾಪಾರಸ್ತ್ರ ಏನ್ ರೈತರು?
ಏ ರೈತ್ರಣ್ಣ.
ರೈತರ. ಓಕೆ, ನಿಂದ ನಂಬರ್ ಹೇಳಪ್ಪ, ಯಾರಿಗಾರ ಇನ್ ಕೇಸ್ ಇದ್ರ ಇಷ್ಟ ಆದ್ರೆ ಯಾರ.
9019 64 35 38.
9019 64 35 38. Basavaraj ಅಲ್ಲ?
ಹಾಂ.
ಓಕೆ ಸರಿ. ಇಲ್ಲ ನೋಡ್ರಿ, ಇಲ್ಲಿ ಕೆಂದ ಎತ್ತು ಮಸ್ತ್ ಅದಾವ ನೋಡಾಕ, ಭಾರಿ ಅದಾವು. ಬ್ಯಾಕ್ ಸೈಡ್ ನೋಡ್ರಿ, ಇಲ್ಲಿ ಕಲರ್ ಇಷ್ಟಪಡೋರು ಯಾರ ಇದ್ರ ಚಲೋ ಕಾಣ್ಬೇಕು ಅಂತಂದು ಮಾಹಿತಿ ಕೇಳ್ರಿ ಅವರಿಗೆ. ಕೆಂದ್ ಅದಾವು. ಓಕೆ ಅಣ್ಣಾರ ನಮಸ್ತೆ.
ನಮಸ್ತೆ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾರುತಿ ಅಂತಾರ್ರಿ.
ಮಾರುತಿ. ಯಾವ ಊರಣ್ಣ?
ಚುಕ್ಕೋಣತಿ ರೀ.
ಚಿಕ್ಕೋಣ್ತಿ.
ಹ್ಞೂ
ಓಕೆ, ಚಿಕ್ಕೋಣ್ತಾರ ಅಂತ ನೋಡ್ರಿ ಇವ್ರು ಅಣ್ಣಾರ. ಹಂಸ್ಬೋಯ್ ಹತ್ರ ಅಲ್ಲ?
ಹಾಂ, ಹೌದು ಐತ್ರಿ ಹಿರೇಕ್.
ಹಾ ಸರಿ ಅಣ್ಣ. ಹಂಸ್ಬೋಯ್ ಭಾಳ ಮಂದಿ ಅದಾರ ಬೋಣ ವ್ಯಾಪಾರಸ್ಥರು.
ನಾವು ವ್ಯಾಪಾರಸ್ಥರೇ.
ಆಕಳ ಆಮೇಲೆ ಎತ್ತಿನ ವ್ಯಾಪಾರಸ್ಥರು ಭಾಳ ಅದಾರ ಚಿಕ್ಕೋಣ್ತಾರಲ್ಲ.
ಅದ ರೀ, ನಾವು ವ್ಯಾಪಾರಸ್ಥರೇ.
ಸರಿ ಅಣ್ಣ. ಅಣ್ಣ ಹಲ್ಲಾಗೇನದು?
ಎಲ್ಲ ಕಡೆ ಎಲ್ಲ ಅದಾವ್ರಿ.
ಕಡೆ ಹಲ್ಲು.
ಹ್ಞೂ ರೀ,
ಓಕೆ. ಆಮೇಲೆ ಸುಳಿ ಸೂತ್ರದ್ದು ಎಲ್ಲ ಚಕಡಿ ಬೇಕಾದ್ರೆ ಚಕಡಿ ಉಳ್ಬೋದು ಎಲ್ಲ ಎದಕ್ಕರ ಅಲ್ಲ.
ಎಲ್ಲ ಚೆನ್ನಾಗದಾವ್ರಿ. ಎಲ್ಲ ಎದಕ್ಕಾರ ಹೊಡ್ಕನ್ರಿ. ಹ್ಞೂ ರೀ.
ಓಕೆ ಅಣ್ಣ ಸರಿ. ಆಮೇಲೆ ರೇಟ್ ಏನೈತ್ರಿ?
ರೇಟ್ 95,000 ಹೇಳ್ತಾವ್ರಿ.
ಎಷ್ಟಣ್ಣ?
95.
95. ಫೈನಲ್
ಫೈನಲ್ 80 ಬಂದ್ರೆ ಬಿಡ್ತಾವ್ರಿ.
80 ಬಂದ್ರ ಫೈನಲ್ ಕೊಡ್ತೀರಿ. ಸರಿ ಅಣ್ಣ.
ಹ್ಞೂ ರೀ.
ವ್ಯಾಪಾರಸ್ಥರ ರೈತರ?
ವ್ಯಾಪಾರಸ್ಥರೇ.
ವ್ಯಾಪಾರಸ್ಥರು. ನಿಮ್ದು ನಂಬರ್ ಹೇಳ್ರಿ ಅಣ್ಣ.
99 80 89 35 83.
99 80 89 35 83. ನಿಮ್ಮ ಹೆಸರು ಏನಂದ್ರ ಅಣ್ಣ?
ಮಾರುತಿ ರೀ.
ಮಾರುತಿ. ಚಿಕ್ಕ ಉಣ್ತಾರಲ್ರಿ ನೋಡ್ರಿ ಅಣ್ಣಾರ್ ಚಿಕ್ಕ ಉಣ್ತಾರಂತ.
ಹ್ಞೂ ರೀ.
ನಿಮಗೆ ಇನ್ ಕೇಸ್ ಬೇಕಂದ್ರೆ ಎತ್ತೇನ್ರ ಬೇಕಂದ್ರೆ ಅಣ್ಣಾರಿಗೆ ಫೋನ್ ಮಾಡ್ರಿ, ಅವ್ರು ನಿಮಗೆ ಮಾಹಿತಿ ಕೊಡ್ತಾರೆ, ಚೆನ್ನಾಗಿರೋ ಎತ್ತು ಕೊಡಿಸ್ತಾರೆ. ಸರಿ ಅಣ್ಣ, thanks ಅಣ್ಣ.
ಆಯ್ತು ಆಯ್ತು.
ಸ್ನೇಹಿತರೆ, ಇಲ್ಲಿ ನಮಗೊಬ್ರು ಅಣ್ಣಾರ್ ಸಿಕ್ಕಾರ. ಎಲ್ಲ ಇವ್ರಿಗೆ ಮಾಹಿತಿ ಇಟ್ಟಾರ. ಎತ್ತಿಂದು ಆಕಳದ್ದು ಏನೇನ ಮಾಹಿತಿ ಐತಿ ಇವ್ರಿಗೆ ಸ್ವಲ್ಪ ಕೇಳೋಣ ಬರ್ರಿ. ಅಣ್ಣ ನಮಸ್ತೆ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಸೋಮೇಶ್ ಅಂತ ಹೇಳ್ರಿ.
ಸೋಮೇಶ್ ಅಂತ. ಅಣ್ಣ ಯಾವ ಊರಾರ?
ಮಲ್ಲೂರು ಬ್ಯಾಡಗಿ ಅಂತ. ಹಾ,
ಮಲ್ಲೂರಾರ, ಬ್ಯಾಡಗಿ ಹತ್ರ. ಓಕೆ ಅಣ್ಣ, ನೀವು ಏನೇನ್ ವ್ಯಾಪಾರ ಮಾಡ್ತೀರಿ?
ಆಕಳ ವ್ಯಾಪಾರ, ಎತ್ತಿನ ವ್ಯಾಪಾರ, ಕುರಿ ವ್ಯಾಪಾರ ಎಲ್ಲ ಆಲ್ರೌಂಡ್.
ಎಲ್ಲ ಆಲ್ರೌಂಡ್ರ್ ಅಣ್ಣಾರ, ಆಲ್ರೌಂಡ್ರ್ ಅಂತ ನೋಡ್ರಿ ಇಲ್ಲಿ ಸೋಮೇಶ್ ಅಣ್ಣಾರು.
ಹಾ,
ಓಕೆ ಅಣ್ಣಾರ, ಈಗ ಇದು ಎತ್ತು ತಗಂತಾರಲ್ಲ ಮಂದಿ, ಮೇನ್ ಏನ್ ನೋಡ್ತಾರಣ್ಣ ಅದ್ರ ಏನ್ ನೋಡ್ಬೇಕು ಮೇನ್? ಒಳ್ಳೆ ಎತ್ತು.
ಸುಳಿ ಸುಳಿ ನೋಡ್ತಾರ್ರಿ, ಸುಳಿ ನೋಡ್ತಾರ.
ಹಾ ಸುಳಿ. ಅಲ್ಲ ಅಣ್ಣ, ಹೆಂಗ್ ಗುರ್ತಿಸೋದ ಸುಳಿನ?
ಸುಳಿ ಎತ್ತು ಹಣಿ ಮ್ಯಾಗ ಒಂದೇ ಇರ್ಬೇಕು, ದುಬ್ಬದಾಗ ಒಂದ್ ಇರ್ಬೇಕು.
ಅಣ್ಣ ಒಂದ್ ತೋರ್ಸ್ಬರ್ರಿ ಯಾವ್ದಾರ ಒಂದ್ ಜೊತೆ ಹಂಗ ನೀವು ತೋರ್ಸ್ರಿ ದೂರದಿಂದ.
ಈಗ ಈ ಎತ್ತ ಐತಲ್ರಿ,
ಹಂಗ ಬರ್ರಿ, ಹತ್ರ ಬರ್ರಿ, ನಡೀತದ ಬರ್ರಿ, ತೋರ್ಸ್ ಬರ್ರಿ ಇಲ್ಲಿ ಅಣ್ಣ. ಹಾ
ಈ ಎತ್ತ ಐತಲ್ರಿ, ಇಲ್ಲೇ ಇರ್ಬೇಕ್ರಿ ಸುಳಿ, ಹಣಿ ಮ್ಯಾಗ ಒಂದೇ ಇರ್ಬೇಕ್ರಿ ಇಲ್ಲಿ.
ಹ್ಞೂನ್ರಿ, ಎಲ್ಲಿರ್ಬೇಕಣ್ಣ? ಹಾ ಹಾ, ಹಣಿ ಮೇಲೆ.
ಹಾ, ತಳಗಿದ್ರ ಬಾಸಿಂಗ್ ಸುಳಿ ಅಂತಾರ್ರಿ.
ಹಾ ಸರಿ ಅಣ್ಣ.
ಇಲ್ಲೇ ಕೋಡ್ನ ಹಿಂದೆ ಒಂದೇ ಇರ್ಬೇಕ್ರಿ.
ಸರಿ ಅಣ್ಣ.
ಇತ್ಲ ಇದ್ರ ನಗ್ಬಡಕ ಅಂತಾರ್ರಿ.
ಸರಿ,
ಇಲ್ಲೇ 8 ಬಟ್ ಬಿಟ್ಟಿರ್ಬೇಕ್ರಿ.
8 ಬಟ್ಟು ಬಿಟ್ಟಿರ್ಬೇಕು.
ಹಾ, ಈ ಸುಳಿ ಇರ್ಬೇಕ್ರಿ.
ಸರಿ ಅಣ್ಣ. ಸರಿ ಸರಿ ಅಣ್ಣ.
ಇದು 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 ತಾಯಿ ಹೊಟ್ಟೆನಿಂದನ ಬಂದಿರ್ತಾವ ಸುಳಿ.
ಹಾ ಹಾ ಅಣ್ಣ.
ಅದು ಹೆಚ್ಚಿನ ಸುಳಿ ಏನದಾವಲ್ಲ ಅವೆಲ್ಲ ನಡೆಯಂಗಿಲ್ಲ.
ಹಾ ಹಾ, ಅವು ಹಂಗ. ಹಾ ಹಾ, ಇವು ಎಲ್ಲ.
ಹಾ, ಇಲ್ಲಿ ಕಾಲಾಗಿರ್ತಾವ್ರಿ.
ಹಾ ಹಾ ಹಾ,
ಇದಕ್ಕ ನಾವು ಅವ್ರ ಬೇಡ್ ಸುಳಿ ಅಂತೇವ್, ಇಲ್ಲಿ ಬೇಡ್ ಸುಳಿ ಅಂತೇವಿ.
ಎಂತವಣ್ಣ? ಬ್ಲೇಡ್ ಸುಳಿ.
ಹಾ, ಹಿಂದಿದ್ರ ಕಿಲ್ ಸುಳಿ ಅಂತವ್ರಿ, ಬಾಳ ಅಂತಲ್ಲಿದ್ರ ಪರ್ಕಿ ಸುಳಿ ಅಂತೇವಿ.
ಓಕೆ. ಹಾ ಹಾ ಅಣ್ಣ. ಹಾ ಅಣ್ಣ.
ಇವ್ ಸುಳಿ ಇರ್ತಾವ್ರಿ ಅವಕ್ಕ.
ಸರಿ ಅಣ್ಣ.
ಇಲ್ಲಿ ಬಂದ್ರೆ ಸಿದ್ಕಿ ಸುಳಿ ಅಂತ ಬರ್ತಾವ್ರಿ, ಸಿದ್ಕಿ ಸುಳಿ.
ಎಂತ ಸುಳಿ ಅಣ್ಣ? ಸಿದ್ಕಿ ಸುಳಿ ಯಾವ ಭಾಗದಾಗ?
ಹಾ ಹಾ, ಮ್ಯಾಗ ಬಂದ್ ಪಟ್ಕಾಣ ಸುಳಿ ಅಂತ ಇರ್ತಾವ್ರಿ.
ಓಕೆ. ಹಾ ಸರಿ ಅಣ್ಣ. ಹಾ ಓಕೆ, ಇಷ್ಟ ಅಲ್ಲ ಅಣ್ಣ ಇದು ನೋಡೋದು?
ಹ್ಞೂ ರೀ.
ಸರಿ ಅಣ್ಣ, ಓಕೆ. ಅಣ್ಣಾರ್ ನೋಡ್ರಿ ಒಳ್ಳೆ ಮಾಹಿತಿ ಕೊಟ್ಟಾರ ಸೋಮೇಶ್ ಅಣ್ಣಾರ. ಅಣ್ಣಾರ ಮತ್ತ ಕೊಡೋಣ, ಮತ್ತ ನೆಕ್ಸ್ಟ್ ಪ್ಯಾಟ್ಯಾಗ ಬಂದೇ ಬರ್ತೀರಲ್ಲ?
ಪ್ಯಾಟಿ ಬಂದೇ ಬರ್ತಾವ್ರಿ ನಾವು. ಹ್ಞೂ ರೀ.
ಸರಿ, ನಿಮ್ಗೆ ಭೇಟಿಯಾಗಿ ಬಹಳ ಖುಷಿ ಆತು, ಬಹಳ ಒಳ್ಳೆ ಮಾಹಿತಿ ತಿಳಿಸ್ಕೊಟ್ಟಿರಿ. ಮತ್ತ ಕೊಡೋಣ ಅಣ್ಣ. ಓಕೆ, ನಮಸ್ತೆ ಅಣ್ಣ.
ಆಯ್ತು, ನಮಸ್ಕಾರ.
ವ್ಯಾಪಾರಸ್ಥರಲ್ಲ? ಓಕೆ, ಆಕಳ ಅಂದ್ರೆ ಆಕಳನ್ ಕೊಡಿಸ್ತೀರಲ್ಲ?
ವ್ಯಾಪಾರ ಮಾಡ್ರಿ. ಆಕಳನ ಕೊಡಿಸ್ತೇವ್ರಿ.
ಓಕೆ, ಕುರಿ ಆಲ್ ರೌಂಡ್ ಅಂದ್ರಲ್ಲ? ಸರಿ ಅಣ್ಣ, ನೋಡ್ರಿ ಎತ್ತು ಬೇಕಂದ್ರು ಎತ್ತು ಸಿಗ್ತಾವು.
ಹಾ, ತಗೊಂಡು ತಗೋದ್ದೇನೆ.
ಅಣ್ಣ ನಿಮ್ ನಂಬರ್ ಹೇಳ್ರಿ.
96 86 17 18 63.
96 86 17 18 63. ಹೆಸರು ಏನಣ್ಣ?
ಸೋಮೇಶ್ ಕುಲಕರ್ಣಿ ಅಂತ ಹೇಳಿ,
ಸೋಮೇಶ್ ಕುಲಕರ್ಣಿ. ಓಕೆ ಅಣ್ಣ, ಊರ ಹೆಸರು ಏನಂದ್ರಿ?
ಮಲ್ಲೂರು.
ಮಲ್ಲೂರನ್ರಿ, ಬ್ಯಾಡಗಿ ಹತ್ರ.
ಬ್ಯಾಡಿಗೆ ಹತ್ರ ಮಲ್ಲೂರು.
ಸರಿ, ಓಕೆ ಅಣ್ಣ. ನೋಡ್ರಿ ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದಾವು ಬ್ಲ್ಯಾಕ್ ಕಲರ್ ಎತ್ತ. ನೋಡ್ರಿ ಬ್ಯಾಕ್ ಸೈಡ್ ನೋಡ್ಬಿಡ್ರಿ ನೀವು, ಏನ್
ಹೌದು,
ಗುರ್ತು ಮಾಡ್ಬೇಕು ಇದ್ರಾಗ ನಿಮ್ ಲೆಕ್ಕಕ್ಕ ನೋಡ್ಕೊಂಬಿಡ್ರಿ. ಬ್ಯಾಕ್ ಸೈಡ್ ಹಿಂಗದ ನೋಡ್ರಿ. ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಜ್ಜಾರ್ ಹಿಡ್ಕೊಂಡ್ ನಿಂತಾರ. ಅಜ್ಜರ ನಮಸ್ಕಾರ ರೀ.
ನಮಸ್ಕಾರ ರೀ ಸರ್.
ಯಾವ್ರಾರ?
ಇದು ಕೋಟಿಯಾಳ.
ಕೋಟ್ಯಾಳ. ನಿಮ್ಮ ಹೆಸರು?
ಶಿವಪ್ಪ ಉದ್ದನಗೌಡ್ರು ಅಂತ.
ಶಿವಪ್ಪ ಉಜ್ಜನಗೌಡ್ರು.
ಉದ್ದನಗೌಡ್ರು.
ಸರಿ ರೀ. ಓಕೆ, ಏನೆಲ್ಲ ಅದಾವ್ರಿ?
ಏನ್ರಿ, ಯಾವುದೇ ಕಡೆಯಲ್ಲಿ ಎಬ್ಸೇವ್ರಿ.
ಕಡೆಯಲ್ಲ. ಓಕೆ, ಮತ್ತೆ ವ್ಯಾಪಾರ ಹೇಳ್ತೀರಿ?
1.10 ಹೇಳಿದ್ವಿ.
1.10. ಆಮೇಲೆ ಸುಳಿ ಸೂತ್ರ
ಯಾವ್ದ್ರ ಏನು ತಪ್ಪಲ್ರಿ.
ಏನೋ ಮಾಡಿ. ಓಕೆ, ಎಲ್ಲ ಕ್ಲಿಯರ್ ಐತೆ ಹಂಗಾರ, ಸ್ವಚ್ಛ ಐತಿ.
ಹ್ಞೂ ಹ್ಞೂ
ಸರಿ ಅಣ್ಣ, ಮತ್ತ ಇದು ಫೈನಲ್ ಏನ್ ಬಂದ್ರೆ ಬಿಡೋದ್ರಿ?
ಅವು ಒಂದ್ರ ಮ್ಯಾಲೆ ಎಷ್ಟಾದ್ರೂ ಕೊಡೋದು.
1 ಲಕ್ಷದ ಮೇಲೆ, ಒಂದ್ರ ಕೆಳಗಿಲ್ಲ.
ಹಾಂ, ಇಲ್ಲ
ಓಕೆ, ಒಂದ್ರ ಮೇಲೆ ಅಂತ ನೋಡ್ರಿ, ಒಂದ್ರ ಕೆಳಗಿಲ್ಲ. ಫೋನ್ ನಂಬರ್ ನೆನಪೈತ್ರಿ?
ನೆನಪ 36 ಐತ್ರಿ. ಅಂದ್ರ
ನೆನಪಿಲ್ಲ. ಹೌದ್ರಿ, ಸರಿ ಇರ್ಲಿ ಹೇಳ್ರಿ. ಏನ್ ವ್ಯಾಪಾರಸ್ಥರ ರೈತರಿ?
ವ್ಯಾಪಾರಸ್ತೀನಿ
ವ್ಯಾಪಾರಸ್ಥರ ಅಂದ್ರೆ ಪ್ರತಿ ಸಂತಿಗೆ ಬರ್ತೀರಿ? ಯಾವ ಸಂತಿ ಓಡಾಡ್ತೀರಿ?
ಎಲ್ಲ ಮೈಸೂರು ಕಡೆ ಹೋಗ್ತಾವೆ, ಎಲ್ಲಿ ಬರ್ತಾವೆ?
ಹಾ, ಎಲ್ಲಿ ಈ ಕಡೆ ಸುತ್ತಮುತ್ತ ಹಾವೇರಿ, ರಾಣೆಬೆನ್ನೂರು, ಹೌಸ್ ಬಾಯ್ ಹೋಗ್ತೀರಿ?
ಹಾಂ, ರಾಣೆಬೆನ್ನೂರು. ಹಾಂ.
ಸರಿ, ಓಕೆ, ಸರಿ ರೀ. ನೋಡ್ರಿ ಇಲ್ಲೊಂದ್ ಜೊತಿ ಅದಾವು ಅಣ್ಣಾರ, ಒಂಚೂರು ಸರಿ ಅಣ್ಣಾರ.
ಏನ್ ಹೇಳಿ?
ನೋಡ್ರಿ ಇಲ್ಲಿ ಬ್ಯಾಕ್ ಸೈಡ್ ಅದೇ ಇವು ಹಿಂಗ ಅಡ್ಡ ಬರ್ತಾವ, ನಿಮ್ಗೆ ಆ ಕಡೆ ಹೋಗಿ ತೋರ್ಸಕ್ ಆಗಲ್ಲ. ಇವು ಮುಂದ್ ಹೋದ್ರ ಬಿಡಪ್ಪ ಸಾಕು ಇಷ್ಟೇ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ರುದ್ರಪ್ಪ ನೆಶ್ವಿ.
ರುದ್ರಪ್ಪ. ಯಾವ್ರ? ನೆಸ್ವಿ. ಈ ಕಡೆ ಬರ್ರಿ ಒಂಚೂರು. ಎತ್ತು ಕಾಣ್ಬೇಕು, ನೀವು ಕಾಣ್ಬೇಕು. ನೆಸ್ವಾರೇನ್ರಿ?
ಹಾ, ನೆಶ್ವಿ.
ಸರಿ, ಎಷ್ಟ್ ಸಲಿನ್ರಿ?
ನಾಲ್ಕಲ್ಲ.
ಎಷ್ಟು?
ನಾಲ್ಕಲ್ಲ.
4 ಹಲ್ಲು. ಓಕೆ, 4 ಹಲ್ಲು ಅಂತ ನೋಡ್ರಿ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ನಾವು 1.10 ಹೇಳ್ತಾವ್ರಿ.
1.10. ಓಕೆ, ಆಮೇಲೆ ಸುಳಿ ಸೂತ್ರ ಎಲ್ಲಾ ಕರೆಕ್ಟ್.
ಎಲ್ಲ ಕರೆಕ್ಟ್. ಹ್ಮ್.
ಎದಕ್ಕರ ಹುಡ್ಕೋಬಹುದು, ಎದಕ್ಕರ?
ಹಾ, ಎದಕ್ಕಾರ ಹುಡ್ಕ್ಯಾರಿ.
ಹಾ ಹಾ, ಚಕ್ಕಡಿ ಹೊಲ ಏನ್?
ಹಾ ಹಾ, ಲಾರಿ ಗಾಡಿ ಎಲ್ಲ ಹುಡ್ಕ್ಯಾರಿ.
ಹಾ, ಫುಲ್ ಗ್ಯಾರಂಟಿ ಎತ್ತು.
ಗಾ ಫುಲ್ ಗ್ಯಾರಂಟಿ.
ಸರಿ, ಒಳ್ಳೆ ಎತ್ತು ನೋಡ್ರಿ ಅಣ್ಣ. ವ್ಯಾಪಾರಸ್ಥರು ರೈತರೇನ್ರಿ?
ರೈತರ. ಹಾ,
ಸರಿ, ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
1.5 ಬಂದ್ರೆ ಬಿಡ್ತವೆ.
1.5. ಓಕೆ, ಒಟ್ಟ ಒಂದ್ರ ಕೆಳಗಿಲ್ಲ.
ಇಲ್ಲ.
ಸರಿ, ನಂಬರ್ ಹೇಳ್ರಿ.
ನಂಬರ್ ಅಂತ ನೋಡಪ್ಪ.
ನಂಬರ್ ಹೇಳಪ್ಪ, ಅಲ್ಲೇ ಹೇಳ್ಬಿಡು. ತಡಿ, ಇಲ್ಲ ಅಂದ್ರೆ ತಡಿ ತಡಿ, ಹೇಳು ಹೇಳು.
96.
96 60 96 63 63 72 09.
96 63 63 72 09. ಓಕೆ, ಹೆಸರು ಏನಂದ್ರೆ ಅಣ್ಣ?
ರುದ್ರಪ್ಪ.
ರುದ್ರಪ್ಪ ಅನ್ರಿ. ಸರಿ ರೀ, ಓಕೆ. ಇಲ್ಲಿ ನೋಡ್ರಿ, ಇಲ್ಲಿ ಅಣ್ಣಾರ ಏನೋ ಮಾಡತ್ತಾರ, ಬರ್ರಿ ಕೇಳೋಣ.
ಅಣ್ಣ ಏನ್ ಮಾಡತ್ತೀರಿ?
ಇದು ಕೋಡ್ ಪಾಲಿಸ್ ಅಂತ.
ಏನ್ರಿ?
Code polish.
Core polish, ಎತ್ತಿನ ಕೊಂಬಿಗೆ ಕೋರ್ ಪಾಲಿಶ್ ಅಂತ ನೋಡ್ರಿ ಅಣ್ಣ.
ಹಾ, ಕೋಡ್ ಪಾಲಿಸ್
ಇದರಿಂದ ಏನ್ ಇದು ಹೆಲ್ಪ್ ಆಕತ್ತಣ್ಣ ಎತ್ತಿಗೆ?
ನೈಸ್ ಆಗ್ತೈತಿ, ಅದಕ್ಕೂ ಹಗುರ ಆಗ್ತೈತಿ.
ಹಾ, ಹಗುರ ಆಕತಿ.
ಹಾ,
ಈಗ ಒಂದ್ ನಮೂನಿ ಹೆಂಗಂದ್ರ ನಾವು ಮನುಷ್ಯರ್ ಹೆಂಗ ಕಟಿಂಗ್ ಮಾಡಿಸ್ಲಿಲ್ಲ ಅಂದ್ರೆ ಹೆಂಗ ಆಕತಿ, ಈ ಕಟಿಂಗ್ ಮಾಡಿಸಿದ್ರೆ ಎಷ್ಟ್ ಚಲೋ ಅನಸ್ತತಿ ಹಂಗ ಅವಕ್ಕೂ ಅಲ್ಲ.
ಕಟಿಂಗ್ ಆ ಥರ ಆಗ್ತೈತಿ. ಹಾ,
ಓಕೆ, ಕೋರ್ ಪಾಲಿಶ್ ಅಂತಾರೇನ್ರಿ?
ಕೋಡ್ ಪಾಲಿಸ್ ಅಂತಾರ್ರಿ.
ಕೋರ್ ಪಾಲಿಶ್ ಅಂತ ನೋಡ್ರಿ ಅಣ್ಣಾರ್ ಮಾಡತ್ತಾರ, ಕೋರ್ ಪಾಲಿಶ್. ಓಕೆ ಅಣ್ಣ, ಈಗ ಒಂದ್ ಜೊತೆ ಎತ್ತಿಗೆ ಮಾಡಾಕ ಎಷ್ಟ್ ತಗಂತೀರಿ?
ನಾವು 300 ರೂಪಾಯಿ ತಗೊಂತೀವಿ.
ಒಂದ್ ಜೊತೆಗೆ 300 ರೂಪಾಯಿ.
300 ರೂಪಾಯಿ.
ಓಕೆ, 300. ಹಿಂಗೆಲ್ಲ ಮಾಡ್ತಿರ್ತಾವ, ಹಿಂಗೆ ಅಡ್ಡ ಬರ್ತಾವ ಎತ್ತ, ಹಿಂಗೆಲ್ಲ ಇರ್ತಾವ ಸಮಸ್ಯೆ ಎತ್ತಿನ ಪೇಟ್ಯಾಗ. ಅದ್ ಯಾವ್ದ ಮತ್ ಮುಂದ್ ಬಂದು ಸ್ನೇಹಿತರೆ ಅರ್ಥ ಮಾಡಿ ಕೇಳ್ರಿ, ಎತ್ತಿನ ಪೇಟ್ಯಾಗ ನಮ್ ಕಷ್ಟ. ಇನ್ನು ಆಕಳ ಕುರಿ ಎಮ್ಮಿ ಅಂದ್ರ ಏನ್ ಟೆನ್ಷನ್ ಇರಲ್ಲ. ಓಕೆ ಅಣ್ಣ, ನಿಮ್ ಹೆಸರು ಏನಂದ್ರಿ?
ನನ್ನ ಹೆಸರು ಜೈನುಲ್ಲಾ.
ಏನ್ರಿ?
ಜೈನುಲ್ಲಾ.
ಜೈನುಲ್ಲಾ. ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ ನೀವು?
ನಾವು ಹಾವೇರಿ, ರಾಣೆಬೆನ್ನೂರು, ಹಾನ್ಸಬಾವಿ, ಆಲೂರು.
ಹಾ, ಹಂಸಬಾವಿ, ಓಕೆ ಅಣ್ಣ, ಸರಿ ರೀ, ಸರಿ, thanks.